ಗಾಂಧಿ ತತ್ವ ಸಂದೇಶದ ಜಾಥಾ. ಸರ್ವೋದಯ ದಿನಾಚರಣೆ ಅಂಗವಾಗಿ ಕಾಲೇಜು ವಿದ್ಯಾರ್ಥಿಗಳು ಗಾಂಧೀಜಿ ಅವರ ತತ್ವ ಸಂದೇಶದ ಜಾಥಾ ಗಾಂಧಿ ಭವನದಲ್ಲಿ ನಡೆಯಿತು.
ಅಣ್ಣಪ್ಪ ಇದ್ದಾನೆ, ಮಂಜುನಾಥನಿದ್ದಾನೆ, ಭೈರವನಿದ್ದಾನೆ, ಕಾಲಭೈರವನಿದ್ದಾನೆ, ಈಶ್ವರನಿದ್ದಾನೆ, ಮಲೆಮಹದೇಶ್ವರನಿದ್ದಾನೆ, ಕೃಷ್ಣ ಇದ್ದಾನೆ, ರಾಮಕೃಷ್ಣನಿದ್ದಾನೆ, ಮಾತೆ ಇದ್ದಾಳೆ, ಶ್ರೀಮಾತೆ ಇದ್ದಾಳೆ, ಆನಂದನಿದ್ದಾನೆ, ವಿವೇಕಾನಂದನಿದ್ದಾನೆ, ಬಾಪು ಇದ್ದಾನೆ, ಮಹಾತ್ಮ ಗಾಂಧಿ ಇದ್ದಾನೆ. ಧನ್ಯವಾದ ಮಕ್ಕಳ, ತಾವೆಲ್ಲ ಶ್ರದ್ಧೆಯಿಂದ ಭಕ್ತಿಯಿಂದ ಕೇಳಿದ್ರಿ. ಈ ಹಾಡನ್ನ ಕೇಳ್ಕೊಂಡ್ರೆ ಬಹಳ ಅದ್ಭುತವಾಗಿರ್ತಕ್ಕಂಥ ಅರಿವು, ತತ್ವ ಗಾಂಧಿಯತನ ನಮ್ಮೊಳಗೆ ಮೂಡ್ತು ಅಂತ ಹೇಳ್ತಾ, ಇನ್ನೊಂದು ಈ ಹಾಡನ್ನ ಭಾವವನ್ನು ನಾವು ಚಿಕ್ಕವರಿಂದ ಹಾಡ್ತಿದ್ವಿ, ನೀವು ಹಾಡ್ತಿರ್ಬೋದು ಅನ್ಕೊಳ್ತೀನಿ. ನಾ ಹಾಡು ಹೇಳ್ಕೊಡ್ತೀನಿ, ನೀವು ಹಾಡ್ಬೇಕು ನನ್ನ ಜೊತೆಗೆ. ಸೃಷ್ಟಿಕರ್ತ ಈಶ ಪ್ಯಾರೇ. ಕೆಲವರು ಚೆನ್ನಾಗಿ ಹಾಡ್ತಾ ಇದ್ದಾರೆ, ಕೆಲವರು ಸ್ವಲ್ಪ ನೀರಸ ಇದೆ. ಸ್ವಲ್ಪ ದನಿ ಸರಿ ಮಾಡ್ಕೊಂಡು ಹಾಡಿ. ಅದ್ಭುತವಾಗಿರ್ತಕ್ಕಂಥ ಯೋಗ ಅಂತ ಹೇಳಿ ನಾನು ಗಾಂಧಿ ಯೋಗ ಅಂತ ಆಯ್ತು. ಧ್ವನಿ ಪಟಲದಿಂದ ನಮ್ಮ ಮೆದುಳಿನ ತನಕ ಅದ್ಭುತವಾಗಿರ್ತಕ್ಕಂಥ ಒಂದು ಆಕ್ಟಿವೇಶನ್ ಆಗ್ತದೆ. ಅದಕ್ಕೆ ಆ ಗಾಯಕರು ಅವ್ರ ಸ್ವರೂಪನ ಬೇರೆ ಇರ್ತದೆ ಮಕ್ಕಳೇ. ಇದು ತಿಳ್ಕೊಂಡು ಸ್ವಲ್ಪ ಈಗಿನ ಧ್ವನಿ ಹೆಂಗರ ಇರಲಿ, ರಾಗ ಹೆಂಗರ ಇರಲಿ, ಆ ಭಾವನೆಯಿಂದ ಸ್ವಲ್ಪ ಚೆನ್ನಾಗಿ ಹಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಸೃಷ್ಟಿಕರ್ತ ಈಶ ಪ್ಯಾರೇ, ಚೆನ್ನಾಗಿ. ಏಕ್ ಹೋ ತುಮ್ ಏಕ್ ಹೋ. ಇನ್ನು ಸ್ವಲ್ಪ ಚೆನ್ನಾಗಿ ಹಾಡ್ಬೇಕು. ಸೃಷ್ಟಿಕರ್ತ ಈಶ ಪ್ಯಾರೇ, ಏಕ್ ಹೋ ತುಮ್ ಏಕ್ ಹೋ, ರೂಪ ರಖ ಕರ್ ಭೀ ಅನೇಕೋ, ಏಕ್ ಹೋ ತುಮ್ ಏಕ್ ಹೋ, ತುಮ್ ಹೋ ಅಲ್ಲಾ ತುಮ್ ಹೋ ಯೇಸು, ರಾಮ ಕೃಷ್ಣ ಹೋ ತುಮಿ, ತುಮ್ ಹೋ ಅಲ್ಲಾ ತುಮ್ ಹೋ ಯೇಸು, ರಾಮ ಕೃಷ್ಣ ಹೋ ತುಮಿ.